ಏನಾಗವಲ್ದು.
ಏನಾಗವಲ್ದು.
ಮನುಷ್ಯನಲ್ಲ.
ಏನಾಗೋದಿಲ್ಲ.
ಮನುಷ್ಯನಲ್ಲ.
ಖುಷಿನೂ ಇಲ್ಲ, ದುಃಖನೂ ಇಲ್ಲ.
ನೋಡಿ.
ಸರ್, ಏನಾಗೋಲ್ದಂದ್ರೆ ದೇವ್ ಬಡ್ಕೊಂಡಿರ್ಬೇಕು ಅವ್ನಿಗೆ.
ನೋಡಿ, ಈಗ ಕೈ ಮೇಲೆ ಉರಿಯಕತ್ತೈತಿ ಕರ್ಪೂರ, ಹೌದಾ? ಇದು ಉಂಡೆ ಕರ್ಪೂರ ಅಂತೀವಿ. ಯಾವ ಕರ್ಪೂರ? ಉಂಡೆ ಕರ್ಪೂರ. ಇದು ತಲೆ ಮ್ಯಾಗ ಇಟ್ಟರೆ ಸುಡ್ಲಿಲ್ಲ, ನನ್ನ ಕೈ ಮೇಲೂ ಸುಡ್ಲಿಲ್ಲ. ಯಾಕೆ ಸುಡ್ಲಿಲ್ಲ? ಎಸ್ ಎಸ್, ಮ್ಯಾಗ ಉರಿಯಾಕತ್ತೈತಿ, ಹೌದು. ಮತ್ತ?
ಮಾತಾಡ್ರಿ.
ಹಾ, ಇಲ್ಲ ನೋಡಿ, ನಿಮಗೆ ಆರನೇ ಕ್ಲಾಸಿಗೆ ಒಂದು ಐತಿ ಉತ್ಪತನ ಅಂತ ಕೇಳಿದ್ರೆ, ಉತ್ಪತನ, ಸಬ್ಲಿಮೇಷನ್ ಅಂತ ಕರಿತೀವಿ ನಾವು. ಸಬ್ಲಿಮೇಷನ್ ಅಂತ ಕೆಲವು ವಸ್ತುಗಳು ಉಷ್ಣತೆಯನ್ನು ಪಡೆದು ಘನ ಇದ್ದದ್ದು ದ್ರವ ಹಾಕೋ, ದ್ರವ ಇದ್ದದ್ದು ಅನಿಲ ಹಾಕೋ, ವಸ್ತುವಿನ ಸ್ಥಿತಿ ಬದಲಾವಣೆ ಆಗೈತೆ ನೋಡ್ರಿ. ಈಗ ನೀರು ಐತಿ, ಮಂಜುಗಡ್ಡೆ ಐತಪ್ಪ, ಅದನ್ನ ಕಾಯಿಸಿದಾಗ ಅದೇನಾಗತ್ತೆ? ನೀರಾಗತ್ತೆ.
ನೀರಾಗುತ್ತೆ.
ನೀರನ್ನು ಮತ್ತೆ ಇನ್ನಷ್ಟು ಕಾಸ್ರಿ ಆವಿ ಆಗತ್ತೆ. ಮೂರು ಸ್ಥಿತಿ ಮುಟ್ಟತೈತಿ.
ಕೊಡ್ರಿ.
ಆದ್ರ ಉತ್ಪತನ ಅಂತಕ್ಕಂಥ ವಸ್ತು ಹೆಂಗದ ಅಂದ್ರ, ಘನ ವಸ್ತು ಇದ್ದದ್ದು ನೇರವಾಗಿ ಅನಿಲ ಸ್ಥಿತಿಗೆ ಹೋಗ್ಬಿಡ್ತೈತಿ, ಮತ್ತೆ ದ್ರವ ಆಗುದೇ ಇಲ್ಲ, ದ್ರವ ಆಗುದೇ ಇಲ್ಲ, ನೇರವಾಗಿ ಅನಿಲ ಸ್ಥಿತಿ ಮುಟ್ತೈತಿ. ಸೊ ಅದನ್ನು ಉತ್ಪತನ ಅಂತ ಕರಿತೀವಿ ನಾವು. ನೋಡಿ, ಬೆಂಕಿ ಗುಣ ಏನಂತಂದ್ರ ಅದು ಯಾವತ್ತು ಮೇಲ್ಮುಖ ಚಲಿಸುತ್ತ.
ಏಯ್.
ಬೆಂಕಿ ಯಾವತ್ತು ಮೇಲ್ಮುಖವಾಗಿ ಚಲಿಸುತ್ತ, ಹೌದಾ? ಜೊತೆಗೆ ಇದನ್ನ ನಾವು ಕರ್ಪೂರವನ್ನು ಏನ್ ಮಾಡಿದ್ವಿ ಅಂದ್ರೆ, ಮೊದಲು ನೀರಾಗಿ ಇಟ್ಟಿರ್ತೀವಿ ಇದನ್ನ. ಈ ಭಾಗಕ್ಕೆ ಅದು ಉರ್ಕೊಂತ ಉರ್ಕೊಂತ ಬರೋ ಮಟ್ಟ ಅದೇನಾಗತ್ತೆ, ನೀರು ಆವಿ ಹಾಕೊಂತ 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 ಹೋಗುತ್ತನ. ಅವಂಗ ಒಂದು 10-15 ನಿಮಿಷ ಉರಿಸ್ಬೋದು ಅವ್ನ ತಲೆ ಮ್ಯಾಗ ಇಟ್ಟು, ಏನಾಗುದಿಲ್ಲ.
ಹಂಗ ಬಿಟ್ರೆ ಸರ?
ಅವಾಗ ತಲೆ ಸುಡ್ತೈತೆ ಅದು.
ಹಂಗ ಬಿಟ್ರೆ ತಿಳಿಸ್ಬಿಡ್ತದೆ.
ಸೊ ಈ ತರ ಕರ್ಪೂರವನ್ನು ಏನ್ ಮಾಡ್ತಾರಂದ್ರ ನಾಲಿಗೆ ಮ್ಯಾಗ ಉರ್ಸ್ಕೊತಾರ, ಕೈ ಮೇಲೆ. ಪೂಜೆ ಆರತಿ ಬೆಳಗ್ತಾರ, ಕರ್ಪೂರದ ಆರತಿ. ಅಪ್ಪ ಕೈಯಾಗ ತಗೊಂಡ್ ಬೆಳಗಿದ್ರು. ಎಸ್ ಎಸ್, ಬೆಳಗ್ತಾರೆ ಸೀರಿಯಲ್ ನೋಡಿ.